ಸಾರ್ವಜನಿಕ ಪೂರ್ವಭಾವಿ ಸಭೆ. ನಗರದ ನಗರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಚಿಕ್ಕಮಗಳೂರು ನಗರಸಭೆ ಆಯವ್ಯಯ ಕುರಿತು ಸಾರ್ವಜನಿಕ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಈಗ ತಾವುಗಳು ಟೆಂಡರ್, ಕಸದ ಟೆಂಡರ್ ಒಬ್ರಿಗೆ ಕೊಟ್ಟಿದ್ದೀರಾ, ನಗರಸಭೆಯಿಂದ ಗಾಡಿ ಕೊಡ್ತಾ ಇದ್ದೀರಾ, ಎಲ್ಲ ಪ್ರತಿಯೊಂದು ನಗರಸಭೆಯಿಂದ ಕೊಟ್ಟು ಮತ್ತು ಕಸನ ಸಿಕ್ಸ್ಟಿ ಫೀಟ್ ರೋಡಲ್ಲಿ ಹಾಕಿ ಅದು ವಿ ಓ ಎಸ್ ಇದ್ರು ಮತ್ತು ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರಿಗೆ ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಿದ್ರು. ಮತ್ತು ಅಲ್ಲೇ ಕಸ ಹಾಕೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ನಲ್ವತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ನಗರಸಭೆಯಿಂದ ಗಾಡಿ ಕೊಡ್ತಾ ಇದ್ದಾರೆ, ಓಡಾಡೋಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೂ ಅದು ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ ಅನ್ನೋದು ಒಂದು ವಿಚಾರ. ಹಾಗಾಗಿ.
ಸಾರ್ವಜನಿಕರು ಚಿಕ್ಕಮಗಳೂರು ನಗರದ ಕುಡಿಯುವ ನೀರು, ಯುಜಿಡಿ, ರಸ್ತೆ, ಶೌಚಾಲಯ, ವಸತಿ ಹಾಗೂ ನಗರಸಭೆ ಆಯವ್ಯಯದ ಬಗ್ಗೆ ನಗರಸಭಾ ಅಧ್ಯಕ್ಷರೊಂದಿಗೆ ಚರ್ಚೆ ನಡೆಸಿದರು.
ಸರ್ಕಾರ ಸಾಕಷ್ಟು ಅನುದಾನವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗುತ್ತೆ. ಅದೇ ರೀತಿ ನಗರಸಭೆ ಅನುದಾನನೂ ಸಾಕಷ್ಟು ಅನುದಾನ ಬರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ಪ್ರತಿ ಸಲನೂ ಚಿಕ್ಕಮಗಳೂರು ನಗರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕೆಲವು ಹಲವಾರು ಬಡವರಿದ್ದಾರೆ. ಅವರು ನಗರಸಭೆ ವ್ಯಾಪ್ತಿಯಲ್ಲಿ ಗುರುತಿಸಿ ಅವರಿಗೆ ಆಶ್ರಯ ಮನೆ, ಜಿ ಟು ನಿವಾಸಗಳನ್ನ ಕೊಡುವಂಥ ವ್ಯವಸ್ಥೆ ಏನಂದ್ರೆ ಅವ್ರಿಗೆ ಅರಿವೇ ಇರಲ್ಲ, ಅವರಿಗೆ ಮಾಹಿತಿನೂ ಕೊರತೆ ಇರುತ್ತೆ. ಅವರಿಗೆ ಕೊಡುವಂಥ ಕೆಲಸಗಳು ದಯಮಾಡಿ ನಗರಸಭೆಯಲ್ಲಿ ಸಮರ್ಪಕವಾಗಿ ಇದು ಈ ಬಜೆಟ್ ಆಯವ್ಯಯದಲ್ಲಿ ಮುಂಜಾನೆಯಲ್ಲಿ ಇದು ಆಗಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ನಂತರ ಆಟೋ ಸಂಘದ ಕಾರ್ಯದರ್ಶಿಯಾಗಿ ಇವತ್ತು ಚಿಕ್ಕಮಗಳೂರು ಹೃದಯ ಭಾಗ ಬೇಲೂರು ರೋಡ್ ಇದೆ. ನೀವು ಸಾಕಷ್ಟು ನೋಡ್ಬೋದು. ಬೇಲೂರು ರೋಡಲ್ಲಿ ಈ ಕಡೆಯಿಂದ ಹೋಗ್ಬೇಕಾದ್ರೆ ನೀವು ಸಂಜೆ ಟೈಮಲ್ಲಿ ಲೈಟ್ ವ್ಯವಸ್ಥೆ ಇದೆ, ಆ ಕಡೆಯಿಂದ ಬರ್ತಾ.
ಮೊದಲು ಹೆಸರು ಇರೋದು ಯಾರು ಶೃಂಗೇರಿ ಬರಲ್ಲ, ತರೀಕೆರೆ ಬರಲ್ಲ, ಕಡೂರು ಬರಲ್ಲ, ಬರದೇ ಹೃದಯ ಭಾಗ ಚಿಕ್ಕಮಗಳೂರು. ಚಿಕ್ಕಮಗಳೂರು ನಗರಸಭೆಯಲ್ಲಿ ಯಾರೇ ಒಳಗಡೆ ಬಂದ್ರು ಇಲ್ಲಿ ಜನ ಯಾರು, ದಲ್ಲಾಳಿಗಳು ಯಾರು, ಮತ್ತೆ ಇಲ್ಲಿ ನಿಮ್ಮ ಕೇಸ್ ವರ್ಕರ್ ಯಾರು ಅನ್ನೋದನ್ನ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ. ದಯವಿಟ್ಟು ಅವರಿಗೆ ನಾಮಫಲಕ ಹಾಕಿದ್ರೆ ಒಳ್ಳೇದು ಅನ್ಸುತ್ತೆ ನಮ್ಗೆ. ಐಡೆಂಟಿ ಕಾರ್ಡ್ ಕೊಟ್ಟಿರ್ತಾರೆ, ಐಡೆಂಟಿ ಕಾರ್ಡ್ ಯಾರು ಧರಿಸಲ್ಲ ನಿಮ್ಮಲ್ಲಿ. ಈಗಲೂ ನೋಡಿ ಸುಮಾರು ಜನ ಕೂತಿದ್ದಾರೆ. ಇಲ್ಲಿ ನಗರಸಭಾ ಕೌನ್ಸಿಲರ್ ಯಾರು ಗೊತ್ತಿಲ್ಲ ನಮ್ಗೆ, ಇಲ್ಲಿ ನಿಮ್ಮ ಕಚೇರಿಯ ಸಿಬ್ಬಂದಿಗಳು ಯಾರು ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಐಡೆಂಟಿ ಕಾರ್ಡ್ ಬಗ್ಗೆ ಈ ತಕ್ಷಣ ನೀವು ಕ್ರಮ ತಗೊಳ್ಬೇಕಾಗಿತ್ತು.
ಯಾವ ಇದರಲ್ಲೂ ನೀರು ಬರ್ತಾ ಇಲ್ಲ. ಮುನ್ಸಿಪಾಲ್ಟಿ ಒಳಗಿರೋ ಟಾಯ್ಲೆಟ್ ಅಲ್ಲೇ ನೀವು ಬಾಗಿಲು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಪಬ್ಲಿಕ್ಸ್ ಎಲ್ಲಿಗೆ ಹೋಗ್ಬೇಕು? ದಯವಿಟ್ಟು ಈ ಮೀಟಿಂಗ್ ಮುಗಿದ ತಕ್ಷಣ ತಾವು ಯಾರಾದ್ರೂ ಗಮನ ವಹಿಸಿ ನೋಡಿ, ಆ ಟಾಯ್ಲೆಟ್ ಅಲ್ಲಿ ಸಾರ್ವಜನಿಕರು ಒಳಗಲ್ಲ, ಹತ್ರ ಹೋಗ್ಲಿಕ್ಕೂ ಸ್ಥಿತಿ ಇಲ್ಲ.
ಮಿನಿಮಮ್ ಅದಕ್ಕೆ ಬೇಕಾಗಿರುವಂತ ವೆಚ್ಚ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಮುನ್ಸಿಪಾಲ್ಟಿ ಇರೋ ಟಾಯ್ಲೆಟ್ ಮೇಂಟೈನ್ ಮಾಡಲಿಕ್ಕೆ ತಿಂಗಳಿಗೆ ಬೇಕಾಗೋದು ಒಂದು ಆಸಿಡ್ ವಾಶ್ ಮಾಡಿಸಿದ್ರು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಬೇಕಾಗೋದು ಅದಕ್ಕೆ toilet cleaning, heavy duty acid, high acid ಏನ್ ಬೇಡ, ನಾಮಿನಲ್ ಟೈಲ್ ಕ್ಲೀನರ್ ಅಥವಾ ಆಸಿಡ್ ಹಾಕೋಕ್ಕೆ ಇಡೀ ನಿಮ್ದಿರೋ ಎಲ್ಲ ಮುನ್ಸಿಪಾಲ್ಟಿ ಟಾಯ್ಲೆಟ್ ಒಳಗಿರೋ ಅಷ್ಟು ಮಾಡಿಸಿದ್ರು ಐದು ಸಾವಿರ ರೂಪಾಯಿ ತಿಂಗಳಿಗೆ ಖರ್ಚು ಬರುತ್ತೆ.
ಒಂದೊಂದು ರೀತಿ ಯಾಕೆ ಇದೆ? ಬಲಾಢ್ಯ ಏನು ನಗರ ಸಭಾ ಸದಸ್ಯರಿಗೆ ಒಂದು ರೀತಿಯ ಅನುದಾನ, ಕೇಳದೇ ಇರುವ ನಗರಸಭಾ ಸದಸ್ಯರಿಗೆ ಒಂದೊಂದು ರೀತಿಯ ಅನುದಾನಗಳನ್ನ ಕೊಡ್ತಾ ಇದ್ದೀರಾ. ತಗ್ಗು ಪ್ರದೇಶದಲ್ಲಿ ಹಿಂದುಳಿದ ವರ್ಗದವರು ವಾಸ ಮಾಡ್ತಕ್ಕಂಥ ಏರಿಯಾಗಳಲ್ಲಿ ಓಡಾಡಿದ್ರೆ ಗೊತ್ತಾಗುತ್ತೆ, ಅಲ್ಲಿಯ ಕ್ಲೀನ್ ಆಗಿರ್ಬೋದು, ಅಲ್ಲಿಯ ಕಸ ಆಗಿರ್ಬೋದು, ಒಳಚರಂಡಿ ವ್ಯವಸ್ಥೆಗಳಾಗಿರ್ಬೋದು, ಯಾಕೆ ಅದು ಸರಿ ಇಲ್ಲ. ಅದೇ ರೀತಿ ಚಿಕ್ಕಮಗಳೂರು ನಗರದಲ್ಲಿ ಸ್ಲಾಟರ್ ಹೌಸ್ ವಧಾಗೃಹ ಇಲ್ಲದೆ ಎಷ್ಟು ಟೈಮ್ ಆಯ್ತು? ನೀವು ಕುರಿ ಮಾರ್ಕೆಟ್ ಮಾಡುವಂತವರಿಗೆ ನೀವೇ ಕೊಟ್ಟಿರುವಂತ ಲೈಸೆನ್ಸ್ ಅಲ್ಲಿ ನಿಮ್ಮ ಮಾರ್ಕೆಟ್ ಒಳಗಡೆ ಕುಯ್ದ್ರೆ ಆರು ತಿಂಗಳು ಜೈಲು, ಒಂದು ಲಕ್ಷ ರೂಪಾಯಿ ದಂಡ ಅಂತ ಹೇಳಿದಿರಿ. ಆದ್ರೆ ನಿಮ್ಮ ನಗರಸಭೆಗೆ ತೆರವು ಮಾಡಿದಂತ ಸ್ಲಾಟರ್ ಹೌಸ್ ಅನ್ನ ಇವತ್ತನಕ ಯಾಕೆ ಮಾಡಿಕೊಟ್ಟಿಲ್ಲ? ಒಂದು ಕುರಿಯಲ್ಲಿ ಮಿನಿಮಮ್ ಒಂದು ನಾಲ್ಕು ಕೆಜಿ ವೇಸ್ಟೇಜ್ ಬಂದ್ರೆ ಮಳೆಗಾಲದಲ್ಲಿ ಅವರು ಚರಂಡಿಗೆ ಹಾಕಿದ್ರೆ ತಗ್ಗು ಪ್ರದೇಶದಲ್ಲಿ ಹೋಗಿ ನಿಲ್ಲುತ್ತೆ, ಅಲ್ಲಿ ಕಾಲಾರ, ಡೆಂಗ್ಯೂ, ಬೇರೆ ಬೇರೆ ರೀತಿಯ ಮಾರಕ ಕಾಯಿಲೆಗೆ ತುತ್ತಾಗ್ತಾರೆ. ಆದ್ರೆ ಬೇಸಿಗೆ ಇರೋದ್ರಿಂದ ಅವ್ರು ಎಲ್ಲಿ ಹಾಕ್ತಾರೆ ಅಲ್ಲೇ ಪಕ್ಕದಲ್ಲಿ ನಿಲ್ಲುತ್ತೆ. ಹುಚ್ಚು ನಾಯಿಗಳು, ಹಂದಿಗಳ ಕಾಟ. ಅಲ್ಲಿ ವಾಸ ಮಾಡ್ತಕ್ಕಂಥ ಬಡವರು ನಿಮ್ಮ ನಗರಸಭೆಯ ಸದಸ್ಯರ ಒಂದು ಸಂಪರ್ಕಕ್ಕಾಗ್ಲಿ ಇಲ್ಲ ನೀವು ಸಾರ್ವಜನಿಕರ ಪೂರ್ವಭಾವಿ ಸಭೆಗಳಿಗಾಗ್ಲಿ ಅವ್ರು ಬರಲ್ಲ. ಅವರು ಅಟ್ಲೀಸ್ಟ್ ಒಂದು ನಗರಸಭಾ ಸದಸ್ಯರು ಕೂಡ ಸ್ಪಂದಿಸ್ತಕ್ಕಂಥದ್ದಿಲ್ಲ.
ನಗರಸಭಾ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್ ಅವರು ಮಾತನಾಡಿ, ಆದಷ್ಟು ಬೇಗ ನಗರದ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಹೇಳಿದ್ದಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಮಂಡನೆಗೆ ಪೂರ್ವವಾಗಿ ಏನೇನು ಸೇರ್ಪಡೆ ಆಗಬೇಕು ಅನ್ನೋದನ್ನು ಈಗಾಗಲೇ ಸಾರ್ವಜನಿಕರು ಒಂದು ಚರ್ಚೆಯನ್ನು ಮಾಡಿ ಉತ್ತಮ ಸಲಹೆಯನ್ನು ನೀಡಿದ್ದೀರ. ಅದನ್ನು ಯಾವುದೇ ನಮ್ಮ ನಗರಸಭೆ ವ್ಯಾಪ್ತಿಗೆ ಬರುತ್ತೆ ಅಂತ ಸಲಹೆಗಳನ್ನು ನಾವು ಸೇರಿಸಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಹೇಳ್ತಾ, ಏನು ಕಳೆದ ಆಯವ್ಯಯದಲ್ಲಿ ಬಹಳ ಸೇರ್ಪಡೆಯನ್ನು ಮಾಡಿದ್ದು, ಅದರಲ್ಲಿ ಬಹುತೇಕ ಮ ಆಯವ್ಯಯದಲ್ಲಿ ಮಂಡನೆ ಮಾಡಿರುವಂಥ ಕೆಲಸ ಕಾರ್ಯಗಳನ್ನು ಈಗಾಗಲೇ ನಾವು ಪೂರ್ಣವನ್ನು ಮಾಡಿದ್ದೀವಿ. ಒಂದು ಎರಡು ಬಿಟ್ಟು ಇನ್ನೆಲ್ಲ ಆಯವ್ಯಯ ಮಂಡನೆಯಲ್ಲಿ ಮ ಕೆಲಸವನ್ನು ಈಗಾಗಲೇ ಪೂರ್ಣವನ್ನು ಮಾಡಿದ್ದೀವಿ. ಜೊತೆಗೆ ಒಂದಿಷ್ಟು ಸಲಹೆಗಳನ್ನು ಹೇಳಿದ್ರಿ. ಆ ಸಲಹೆಗಳಲ್ಲೂ ಸಹ ಆ ಕೆಲಸಗಳನ್ನು ಈಗಾಗಲೇ ಬಹುತೇಕ ಎಸ್ಟಿಮೇಟ್ ಆಗಿ ಟೆಂಡರ್ ಕರೆಯುವ ಕೆಲಸವನ್ನು ಈಗಾಗಲೇ ಮಾಡಿದ್ವಿ.
ಸಭೆಯಲ್ಲಿ ನಗರಸಭಾ ಪೌರಾಯುಕ್ತರಾದ ಬಿಸಿ ಬಸವರಾಜ್, ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.